ಅಲ್ಲ, ನಿಷೇಧ ಮಾಡಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲಲ್ಲ, ಏನು ಮಾಡೋರು ನೀವು? ಈಗ ನಿಷೇಧ ಮಾಡ್ತಾರೆ, ಓಕೆ, ಅದೇನು ಮಾಡಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ ಎಮ್ ಇ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರೆ ಸ್ಟ್ರೈಕ್ ಮಾಡೋಕೆ. ಅದಕ್ಕೇನು ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತು ಅದು ಅಧಿ ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ಅದು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಅದೇನು ಚಾಲ್ತಿಯಲ್ಲಿದೆ. ಎಮ್ ಇ ಎಸ್ ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದು ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೇ ಅಲ್ಲ ನನ್ನ ಲೆಕ್ಕಲೆ.
ಇಲ್ಲ, ಹಾಗೇ ಇಲ್ಲ ಸರ್.
ಮತ್ತೀಗ ಅದು ಇದ್ದಾಗ ಅದನ್ನ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗ ಬರ್ಬೋದು. ಅದು ಪರಿಹಾರ ಎಲ್ಲ ಆದಷ್ಟು ಸರ್ಕಾರಗಳು, ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕಬೇಕು. ಸೊ ಈಗ ಹಿಂದಿದ್ದಂಥ ಎಪ್ಪತ್ತು ವರ್ಷ ನಂತರ, ಮೂವತ್ತು ವರ್ಷ ನಂತರ, ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ. ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ. ಸೊ ಅದಕ್ಕೆ ಸರ್ಕಾರಕ್ಕೆ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಮರಾಠಿ ಜನ ಮೇನ್ ಸ್ಟ್ರೀಮಿಗೆ ಬಂದ್ರೆ, ಮಹಬೂಬ ಮಹಬೂಬ್ ಮೇನ್ ಸ್ಟ್ರೀಮಕ್ಕೆ ಬಂದ್ ಬಂದ್ಬಿಟ್ರೆ ಅವ್ರು ಈ ವಿಷಯ ಈ ಈ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಬರಲ್ಲ.
ಎಸ್, ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದನ್ನು ಎಲ್ಲಿವರೆಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. ಮೂವತ್ತು ವರ್ಷದಿಂದ ಒಂದೇ ಮುಗಿದಿದೆ, ಹೊಸದೇನಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವರು ಮುಖ್ಯವಾಹಿನಿಗೆ ಬರಬೇಕು. ಅದೇ ಹೇಳಲ್ಲ, ಎಷ್ಟು ಪರ್ಸೆಂಟ್ ಆಗೋದ್ರದ? ಅಷ್ಟು ಜನ ಅಫಿಡವಿಟ್ ಹಾಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಅದಾರೆ? ಅದಾಗದ ಮಾತದು. ಈ ಗಡಿ ವಿವಾದ ಮುಗಿದು ಹೋದ ಅಧ್ಯಾಯ. ಇನ್ನವ್ರಿಗೆ ಹೆಲ್ಪ್ ಮಾಡೋಂಗಿದ್ರೆ ಅವ್ರೇನೋ ಭಾಳ ಪ್ರೇಮ್ ಇದ್ರೆ ಮಾಡ್ಲಿ, ಮಾಡೋಕೆ ಈ ನಮ್ಮದು ಇದು ಹೋಗ್ತೈತೆ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನು ಎಲ್ಲರಿಗೂ ಎಲ್ಲ ಕೊಡಲಿ, ಅವ್ರಿಗೆ ನಮ್ಮದೇ ತಕರಾರಿಲ್ಲ.